Basavakalyan ತಾಲೂಕಿನ ಜಾಫರವಾಡಿ ಗ್ರಾಮದಲ್ಲಿ ಕಳೆದ ಹಲವು ವರ್ಷಗಳಿಂದ ಏನು ಎಲ್ಲರ ಪರಿಶ್ರಮದಿಂದ ಒಂದು ನೂತನ ಭವ್ಯವಾದ ಕಟ್ಟಡವನ್ನು ಆ ಗ್ರಾಮದಲ್ಲಿ ನಿರ್ಮಾಣವಾಗಿದ್ದು, ಇದೀಗ ಬರುವ 1-8-2025ರಂದು ಶುಕ್ರವಾರ ಬೆಳಿಗ್ಗೆ 11:30 ಗಂಟೆಗೆ ಹಾರಕೂಡ ಶ್ರೀಗಳಿಂದ ಏನು ಈ ಒಂದು ಭವ್ಯವಾದ ಮಂದಿರ ಉದ್ಘಾಟನೆಗೊಳ್ಳಲಿದೆ. ಗ್ರಾಮದಲ್ಲಿ ಹನುಮಾನ್ ದೇವಸ್ಥಾನದ ಒಂದು ನೂತನ ಕಟ್ಟಡ ನಿರ್ಮಾಣವಾಗಿದ್ದು, ಅದರ ಜೊತೆಗೆ ಕಳಸಾರೋಹಣ, ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಸಹ ಜರುಗಲಿದೆ. ಗ್ರಾಮದ ಎಲ್ಲ ವರ್ಗದ ಸೇರಿಕೊಂಡು ಎಲ್ಲರ ಶ್ರಮದಿಂದ ಇವತ್ತು ಗ್ರಾಮದಲ್ಲಿ ಒಂದು ಭವ್ಯವಾದ ನಿರ್ಮಾಣ ಏನು ಮಂದಿರ ನಿರ್ಮಾಣವಾಗ್ತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಮಠಾಧೀಶರು, ರಾಜಕೀಯ ಗಣ್ಯರು ಹಾಗೂ ಇತರರು ಏನು ಒಂದು ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಲಿದ್ದಾರೆ. ಸರಿಸುಮಾರು ಏನು ಒಂದು 4-5 ಸಾವಿರ ಜನ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ನಿರೀಕ್ಷೆ ಇದೆ. ಗ್ರಾಮದಲ್ಲಿ ಈಗಲೂ ಎಲ್ಲ ಕಾರ್ಯಕ್ರಮಗಳು ಸಕಲ ಸಿದ್ಧತೆ ಪೂರ್ಣಗೊಂಡಿದ್ದು, ಗ್ರಾಮದಲ್ಲಿ ಹಬ್ಬದ ವಾತಾವರಣ ಸಹ ನಿರ್ಮಾಣವಾಗಿದೆ ಎಂದು ಹೇಳಬಹುದು. ಅಂದಿನ ಕಾರ್ಯಕ್ರಮದಲ್ಲಿ ಹಾರಕೂಡ ಶ್ರೀಗಳಿಂದ ಏನು ಈ ಒಂದು ಮಂದಿರ ಉದ್ಘಾಟನೆಗೊಳ್ಳಲಿದೆ. ಅದರ ಜೊತೆಗೆ ಬಬಲಾದ್ನ ಶ್ರೀಗಳು, ಮುಗಳಖೋಡದ ಏನು ಮಳಖೇಡದ ಶ್ರೀಗಳು, ಹಿರ್ನಾಗಾವ್ ಶ್ರೀಗಳು, ಅದರ ಜೊತೆಗೆ ಏನು ಗವಿಮಠದ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಂದು ಮೆರುಗು ತರಲಿದ್ದಾರೆ ಎಂದು ಗ್ರಾಮಸ್ಥರ ಏನು ದೇವಸ್ಥಾನದ ಪಂಚ ಕಮಿಟಿಯ ಏನು ಆಡಳಿತ ಮಂಡಳಿ ಈ ಸಂದರ್ಭದಲ್ಲಿ ತಿಳಿಸಿದೆ. ಅದರ ಜೊತೆಗೆ ಸುತ್ತಮುತ್ತಲಿನ ಜನರು ಸಹ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಯಶಸ್ವಿಗೊಳಿಸಬೇಕೆಂದು ಕೋರಲಾಗಿದೆ. ಅಂದು ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಸಹ ಜರುಗಲಿವೆ. ಒಂದು ಭವ್ಯವಾದ ಒಂದು ವಿಡಿಯೋ, ಒಂದು ಕಟ್ಟಡದ ವಿಡಿಯೋ ಇದೆ, ನೋಡೋಣ ಬನ್ನಿ.